Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತೇನಪ್ಪ ಅಂತ ಅಂದರೆ, ನಾನು ಮನೋಜ್ ಅವರು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂತ ಅಂದರೆ, ಇವಾಗ ನಾನು ಮತ್ತು ಮನೋಜ್ ಅವರು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ, ಇವತ್ತಿಗೆ ಏನಪ್ಪ ಅಂತ ಅಂದರೆ, ಮನೋಜ್ ಅವರು ನನಗೆ propose ಮಾಡಿ 10 ಇಯರ್ಸ್ ಆಯಿತು. ಇವತ್ತಿಗೆ 10 ಇಯರ್ಸ್ ಆಯಿತು. ನನಗಂತೂ ಗೊತ್ತೇ ಆಗ್ತಾಯಿಲ್ಲ ಹೇಗೆ 10 ಇಯರ್ಸ್ ಆಯಿತು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಅದಾದಮೇಲೆ ಮನೆಗೆ ಬಂದು ಮತ್ತೆ ಅಮ್ಮನ ಮನೆಗೆ ಹೊರಡ್ತೀನಿ ನಾನು. ಏಕೆಂದರೆ ಇವತ್ತು ಸ್ವಲ್ಪ ರಜಾ ಇದೆ, ಸೊ ಕೆಲಸ ಇದೆ ಅಲ್ಲಿ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಎಸ್, ಬನ್ನಿ ಹೋಗೋಣ. ಹಾಗೆ ಮತ್ತು ಏನಪ್ಪ ಅಂದರೆ, ಲಾಸ್ಟ್ ಟೈಮು ರಮ್ಮಿಂಗೆ ಬರ್ಡೇಲಿ ಗಿಫ್ಟ್ ಕೊಟ್ಟಿದ್ದೆ, ಬಟ್ಟೆ ಗಿಫ್ಟ್ ಕೊಟ್ಟಿದ್ದೆ ಅಂತ ಹೇಳಿದೆ ಅಲ್ವಾ, ಅದು ಇದೇ ಡ್ರೆಸ್ಸು. ಅದು ಹೇಗಿದೆ ಅಂತ ಹೇಳಿ ನಿಮ್ಮ ಹತ್ರನೂ ತೋರಿಸ್ತೀನಿ. ಮನು, ತೋರಿಸು ಬಾ. ಎಸ್, ನಾನು ಹೇಳಿದೆ ಅಲ್ವಾ, ಇದೇ ಡ್ರೆಸ್ಸು. ನಾನು ಅವಳಿಗೆ ಬಟ್ಟೆನ ಆರ್ಡ್ರ್ ಮಾಡಿದ್ದೆ. ಮತ್ತು ಇದೆಲ್ಲ ನೋಡ್ಬೋದು, ದುಪ್ಪಟ್ಟ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಎಂಬ್ರಾಯ್ಡರ್ ಅಲ್ಲ, ಪೇಂಟ್ ಅಂತ ಅನಿಸುತ್ತೆ, ಪೇಂಟ್ ಮಾಡಿರೋದು ಅಂತ. ಈ ಒಂದು ಡ್ರೆಸ್ ಈ ಥರ ಇದೆ. ಇದು ಸ್ಲೀವ್ ಬಂದ್ಬಿಟ್ಟು ಈ ಥರ ಇದೆ ಅಂತ ಹೇಳ್ಬಿಟ್ಟು ರಮ್ಯಾ ಬೇಡ ಬೇಡ ಅಂತ ಹೇಳಿದ್ಲು. ಸೊ ಸರಿ ಆಯಿತು, ನಾನೇ ಮಡಿಕೊಂತೀನಿ ಅಂತ ಹೇಳಿ ನಾನು ಇದನ್ನು ನಾನೇ ಇಟ್ಕೊಂಡೆ ಈ ಡ್ರೆಸ್ನ. ಸೊ ಇವಾಗ ಲೇಟ್ ಆಗ್ತಾ ಇದೆ, ದೇವಸ್ಥಾನಕ್ಕೆ ಹೋಗಬೇಕು, ಹೊರಡೋಣ ಬನ್ನಿ. ಅಂದರೆ ಮನೋಜ್ ಅವರು ಗಾಡಿ ನೀನು ಓಡಿಸು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇವಾಗ ಡ್ರೈವ್ ಮಾಡ್ಕೊಂಡು ಹೋಗಬೇಕು. ಸೀಟ್ ಮುಂದೆ
ಮೊದಲು ಅದು ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು.
ಜಾಸ್ತಿ ಮುಂದೆ ಆಗುತ್ತೆ.
ಇದೇನಾದ್ರು ಜಾಸ್ತಿ ಬೆಂಡ್ ಆಯ್ತು ಅಂದರೆ ಸೀಟ್ ಮುಂದಕ್ಕೆ ತಗೋ. ಇದು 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 ಇದು
ಎಲ್ಲಿ ಬಿಡ್ತೀನಿ?
ಚಿಕ್ಕದು ಚಿಕ್ಕದು.
ಎಲ್ಲಿದು ಚಿಕ್ಕದು? ದೊಡ್ಡದು ಯಾವುದು ಮತ್ತೆ?
ದೊಡ್ಡದು ಹೈಟ್ ಮಾಡಕ್ಕೆ.
ಹೈಟ್ ಮಾಡಕ್ಕ?
ಅಂದ್ರೆ ಮುಂದಕ್ಕೆ ಹೋಗುತ್ತೆ ಇದು.
ಅದು ಬೇರೆ ಇದೆಯಾ?
ನೀನು ಸೀಟ್ ಕರೆಕ್ಟಾಗಿ ಕೂತ್ಕೊತದೆ. ರೈಟಲ್ಲಿ ನೋಡ್ಕೊ.
ಕೊಡೆ ಎಷ್ಟು ಲೀಟ್ರು? ಅಪ್ಪಲ್ವಾ ಇದು?
ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಂದು ಸಿಗ್ತೀವಿ. ಎಸ್, ನಾನು ಇವಾಗಷ್ಟೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಬಂದೆ. ಸಡನ್ನಾಗಿ ಏನಪ್ಪ ಅಂತ ಅಂದರೆ ಪ್ಲ್ಯಾನ್ ಆಗಿದೆ, ಎಲ್ಲಿಗೆ ಟ್ರಿಪ್ ಹೋಗೋದಕ್ಕೆ ಪ್ಲ್ಯಾನ್ ಆಗಿದೆ. ಎಲ್ಲಿಗೆ ಅಂತ ಅಂದರೆ ಉಡುಪಿಗೆ ಹೋಗ್ತಾ ಇದ್ವಿ ಕೋಲ ನೋಡೋದಕ್ಕೆ ಅಂತ ಹೇಳಿ. ಬಾ ಒಳಗಡೆ. ಮನೋಜ್ ಅವ್ರು ಆಚೆ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಗುಂಡ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಏನಪ್ಪ ಅಂದರೆ ನನಗೆ 4 ಡೇಸ್ ರಜೆ ಇತ್ತು, ಎಲ್ಲೂ ಹೋಗಲ್ವಾ ಅಂತ ಈ ಥರ ಕೇಳೋಣ ಅಂದ್ಕೊಂಡಿದ್ದೆ. ಬಟ್ ನಾನೇ ಸುಮ್ಮನೆ ಆಗಿದ್ದೆ, ಮನೇಲೇ ಇರೋಣ, ಸುಮ್ಮನೆ ಏನು ಆಚೆ ಹೋಗೋದು ಅಂತ ಹೇಳ್ಬಿಟ್ಟು. ಬಟ್ ಮನೋಜ್ ಅವ್ರ ಫ್ರೆಂಡು ಸಡನ್ನಾಗಿ ಫೋನ್ ಮಾಡಿ ಈ ಥರ ಕೋಲ ನಡೆಸ್ತಾ ಇದ್ದಾರೆ, ಸೊ ಹೋಗೋಣವಾ ಅಂತ ಈ ಥರ ಕೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಈಗ ನಾಳೆ ಹೊರಡಬೇಕು. ಸೊ ಇವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ನೋಡಿ, ಗುಂಡ ಎಲ್ಲಿಗೆ ಹೋಗಿದ್ದೆ ನನ್ನ ಬಿಟ್ಬಿಟ್ಟು ಅಂತ ಕೇಳ್ತಾನೆ. ಗುಂಡು ಸ್ಕ್ರೀನೆಲ್ಲ ಇದು ಮಾಡೋದು. ಸೊ ಇವಾಗ ಅದಕ್ಕೆ ರಜಾ ಇತ್ತು, ಆಲ್ರೆಡಿ 2 ಡೇಸ್ ಆಗಿಬಿಟ್ಟಿದೆ, ಇನ್ನು 2 ಡೇಸ್ ಇದೆ. ಸ್ಯಾಟರ್ಡೆ ಸಂಡೇ ಹೋಗ್ತಾ ಇದ್ದೀವಿ. ಸೊ ಸ್ಯಾಟರ್ಡೆ ಅಂದರೆ ನಾಳೆ ಹೋಗಿ ನಾಡಿದ್ದು ರಿಟರ್ನ್ ಆಗೋ ಥರ ಅಂದ್ಕೊಂಡಿದ್ದೀವಿ. ಸೊ ನಂಗೆ ಮಂಡೇ ವರ್ಕ್ ಇದೆ. ಇವಾಗ ಬಟ್ಟೆ ಎಲ್ಲನೂ ಪ್ಯಾಕ್ ಮಾಡಬೇಕು ಬೇಗ ಬೇಗ. ಅದಾದಮೇಲೆ ಮಮ್ಮಿ ಮನೆಗೆ ಮನೋಜ್ ಅವ್ರು ಬಿಟ್ಕೊಡ್ತಾರೆ. ಸೊ ಹೊರಡಬೇಕು. ಬನ್ನಿ, ಬ್ಯಾಗೆಲ್ಲ ಪ್ಯಾಕ್ ಮಾಡಿಬಿಡೋಣ.
ಬೇಗ.
ಏನು ಬೇಗ?
2 ಗಂಟೆ ಆಯಿತು.
ಆಯಿತು ಇರು, ರೆಡಿ ಮಾಡ್ತಾ ಇದ್ದೀನಿ, ರೆಡಿ ಆಗಬೇಡವಾ?
ನಾನು ಮಲಗಬಾರ್ದು.
ಎಸ್, ಏನಪ್ಪ ಬಬ್ಬು ಸೌಂಡ್ ಕಡಿಮೆ ಕೊಡು. ಎಸ್, ಏನಪ್ಪ ಅಂತ ಅಂದರೆ ನಾನು ಹೇಳ್ದೆ ಅಲ್ವಾ ನಿನ್ನೆ ಅಮ್ಮನ ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳಿ. ಅಮ್ಮನ ಮನೆಗೆ ಬಂದೆ, ಬಟ್ ನಿನ್ನೆ ಬ್ಲಾಗ್ನ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಇವತ್ತು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಏನಪ್ಪ ಅಂದರೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾವು ಸೀಕ್ರೆಟ್ಸ್ ಅಂತ ಗೇಮ್ನ ಪ್ಲೇ ಮಾಡ್ತಾ ಇದ್ದೀವಿ ಆಫೀಸಲ್ಲಿ ಅಂತ. ಅದು ಗಿಫ್ಟ್ನ ಹೇಗೆ ಪ್ಯಾಕ್ ಮಾಡಿದೆ ಏನು ಅಂತ ಹೇಳಿ ನಿಮಗೆ ನೆಕ್ಸ್ಟ್ ಇವಾಗ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಬನ್ನಿ, ಅದಾದಮೇಲೆ ಸಿಗೋಣ. ಏನಪ್ಪ ಅಂತ ಅಂದರೆ ನಾನು ಹೇಳ್ದೆ ಅಲ್ವಾ, ನಾನು ನನ್ನ ಏಂಜಲ್ಗೆ ಅಂದರೆ ನಾನು ಸೀಕ್ರೆಟ್ಸ್ ಅಂತ ಆಗಿದ್ದೀನಿ. ಸೊ ನನ್ನ ಏಂಜಲ್ ಏನು ಬಂದಿದ್ದಾರೆ ಅವರಿಗೆ ಅಂತ ಹೇಳಿ ಒಂದು ಗಿಫ್ಟ್ ತರಿಸಿದ್ದೀನಿ ಅಂತ ಹೇಳಿಬಿಟ್ಟು, ಆಫೀಸಲ್ಲಿ ಕ್ರಿಸ್ಮಸ್ ಅಂತದು ಗೇಮ್ ಪ್ಲೇ ಮಾಡ್ತಾಯಿದ್ದೀವಿ ಅಂತ. ಸೊ ಆ ಒಂದು ಗೇಮ್ಗೆ ಅದರಲ್ಲಿ ನಾನು ಬೇರೆಯವರಿಗೆ ಕ್ರಿಸ್ಮಸ್ ಅಂತ ಆಗಿದ್ದೀನಿ. ಸೊ ಅವರಿಗೋಸ್ಕರ ನಾನು ಬ್ಯಾಗ್ ತರಿಸಿದ್ದೀನಿ ಅಂತ ನಿಮಗೆ ಹೇಳಿದ್ದೆ. ಬಟ್ ಯಾವ ಥರ ಇದೆ ಏನು ಅಂತ ತೋರಿಸಿರ್ಲಿಲ್ಲ. ಸೊ ಅದನ್ನು ತೋರಿಸ್ತೀನಿ. ಕವರೆಲ್ಲ ನೀಟಾಗಿ ಕವರೆಲ್ಲ ನೀಟಾಗಿ ಹಾಕಿಟ್ಟಿದೆ. ಬಟ್ ಇದರೊಳಗಿರೋ ಕವರ್ನ ಕಿತ್ತಾಕ್ಬಿಟ್ಟಿದ್ದೀನಿ. ಈ ಒಂದು ಬ್ಯಾಗ್ನ ನಾನು ಅವ್ರಿಗೋಸ್ಕರ ತರಿಸಿದ್ದೆ. I hope ಅವ್ರು ಇಷ್ಟಪಡ್ತಾರೆ ಅಂತ ಹೇಳಿಬಿಟ್ಟು. ಮತ್ತು ಇದನ್ನೆಲ್ಲ ಪ್ಯಾಕ್ ಮಾಡೋದಕ್ಕೆ ಅಂತ ಹೇಳಿ ಮನೋಜ್ ಅವ್ರ ಕೈಲೂ ಗಿಫ್ಟ್ ಪ್ಯಾಕಿಂಗ್ ಕವರೆಲ್ಲ ತರಿಸಿದ್ದೀನಿ. ಇವಾಗ ಅದಕ್ಕೆ ಗೊತ್ತಿದ್ದೀನಿ ಪ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು. ಇದು ಅವರಿಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ನನ್ನ ಕೈಲಾಗುವಷ್ಟು ಅಂದರೆ ಒಂದು ಒಳ್ಳೆ ಗಿಫ್ಟ್ನೇ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಕೈಲಾಗುವಷ್ಟು ನಾನು ಮಾಡ್ತಾಯಿದ್ದೀನಿ ಅವರಿಗೋಸ್ಕರ. ಇದು ಕವರ್ ಕಿತ್ತೋಗಿದೆ, ಇದು ಹಾಕ್ಲೋ ಬೇಡವೋ ಗೊತ್ತಿಲ್ಲ, ಬಟ್ ನೋಡೋಣ, ಹಿಂಗೆ ಹಾಕಿರ್ತೀನಿ. ಏಕೆಂದರೆ ನೋಡಿದಾಗ ಅವ್ರಿಗೆ ಗೊತ್ತಾಗಬಾರ್ದು ಸಡನ್ನಾಗಿ ಅಂತ ಹೇಳಿ. ಟ್ರಾನ್ಸ್ಪರೆಂಟ್ ಕವರ್ ಮೇಲೆ ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಅಂದರೆ ಕಲರು ಯಾವ ಥರ ಡಿಸೈನ್ ಇದೆ ಏನು ಅಂತ ಹೇಳ್ಬಿಟ್ಟು. ಬ್ಯಾಗ್ ಅಂತ ಗೊತ್ತಾಗುತ್ತೆ, ಬಟ್ ಡಿಸೈನ್ ಎಲ್ಲ ಯಾವ ಥರ ಇದೆ ಅಂತ ಹೇಳಿ ಗೊತ್ತಾಗಬಾರ್ದು ಅನ್ನೋ ಒಂದು ರೀಸನ್ಗೆ ಈ ಥರ ಪ್ಯಾಕ್ ಮಾಡ್ತಾಯಿದ್ದೀನಿ. ಹೆವಿ ಕೋಲ್ಡ್ ಇದೆ ಆಯಿತಾ, ಅಂದರೆ ನೆಲ ಎಲ್ಲ. ಸೊ ಹಾಗಾಗಿ ಚಾಪೆ ಎಲ್ಲ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ ಪ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು. ಬಾಕ್ಸ್ ಎಲ್ಲ ನೀಟಾಗಿ ಕೂರೋ ಥರನೇ ತೊಗೊಂಬಂದಿದ್ದಾರೆ. ಈ ಒಂದು ಬಾಕ್ಸ್ ಒಳಗಡೆ ಹಾಕಿ ಆ್ಯಕ್ಚುಲಿ ಅವ್ರಿಗೊಂದು ನೋಟ್ ಬರೆಯೋಣ ಅಂದ್ಕೊಂಡೆ, ಗೆಸ್ ಮಾಡಿ ನಾನು ಯಾರು ಅಂತ ಹೇಳಿಬಿಟ್ಟು ಅಂತ. ಅದನ್ನು ಬರೆದು ಕಳ್ಸೋಣ, ನೋಡೋಣ. ಎಲ್ಲ ಮಾಡಬೇಕು, ಮಾಡ್ತಾಯಿದ್ದೀನಿ. ನೋಟೆಲ್ಲ ಬರೆದ್ಬಿಟ್ಟು ಸಿಗ್ತೀನಿ ನಿಮಗೆ. ಎಲ್ಲಿಗೊಂಡ ಏನು ಮಾ, ನಿಮಗೋಸ್ಕರ ಗಿಫ್ಟ್ ತಂದಿಲ್ಲ ನಾನು, ಸುಮ್ಮನೆ ಇದು. ಎಸ್, ನೋಟೆಲ್ಲ ಬರೆದು ನಿಮಗೆ ಸಿಗ್ತೀನಿ ಆಮೇಲೆ. ಎಸ್, ನೋಟೆಲ್ಲ ಬರ್ದಿದ್ದೀನಿ. ಏನು ಬರ್ದಿದ್ದೀನಿ ಅಂತ ನಾನು ಏನು ಹೇಳೋಕ್ಕೆ ಹೋಗಲ್ಲ, ಅಂದರೆ ವಿಶ್ ಮಾಡಿದ್ದೀನಿ ಅವರಿಗೆ. ಸೊ ಈ ಬಾಕ್ಸ್ ಒಳಗಡೆನೇ ಹಾಕ್ತೀನಿ, ಅವ್ರು ನೋಡಲಿ, ಮೇ ಬಿ ಖುಷಿ ಆಗ್ತಾರೆ ಅಂತ ಅಂದ್ಕೊತೀನಿ. ಇದೇ ಬಾಕ್ಸ್ ಒಳಗಡೆ ಹಾಕಿ ಕಳಿಸ್ತಾ ಇದ್ದೀನಿ.
ಎಸ್, ಗಿಫ್ಟೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೆಲೋ ಟೈಪು ತೊಗೊಂಡಿದ್ದೀನಿ, ಚಿಕ್ಕದು ಇದೆ, ಬಟ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ ಇದನ್ನೇ, ದೊಡ್ಡದನ್ನೇ. ಈ ಸೆಲೋ ಟೇಪ್ನ ಎಲ್ಲಿ ಕಟ್ಟಾಗಿದೆ ಅಂತ ಗೆಸ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ಎಸ್, ಏನೋ ಗುಂಡ, ಏನು ಸೌಂಡ್ ಆಗೋಂಗಿಲ್ಲ ಮನೆ ಒಳಗಡೆ. ಇವನು ಗುರ್ರ್ ಅಂತ ಏನೋ ಪ್ಯಾಕ್ ಮಾಡ್ತಾ ಇದ್ದೀನಿ ಅಂತ ಬಂದು ನೋಡ್ತಾ ಇದ್ದಾನೆ. ಕಾಣಿಸ್ತಾ ಇದೆಯಾ? ಸೊ ನನ್ನ ತಲೆ ಕಾಣಿಸಲ್ಲ. ಸುಮ್ಮನೆ ರಮ. ಎಸ್, ನಾನು ಗಿಫ್ಟ್ನ ಪ್ಯಾಕ್ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ. ಎರಡೂ ಗಿಫ್ಟು ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಎಸ್, ಆಮೇಲೆ ಸಿಗ್ತೀನಿ. ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿ, ಹೇಗೆ ಪ್ಯಾಕ್ ಮಾಡಿದ್ದೀನಿ ಏನು ಅಂತ ತೋರಿಸ್ತೀನಿ. ಎಸ್, ನೋಡಿ, ಈ ಥರ ಒಂದು ಗಿಫ್ಟ್ ಪ್ಯಾಕ್ ಮಾಡಿಟ್ಟಿದ್ದೀನಿ. I hope ಅವ್ರಿಗೆ ಇಷ್ಟ ಆಗುತ್ತೆ ಅಂತ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳಿಬಿಟ್ಟು. ಅವ್ರು ನನ್ನ ಗೆಸ್ ಮಾಡ್ತಾರಾ ನಾನೇನೇ ಸೀಕ್ರೆಟ್ಸ್ ಅಂತ ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಇದನ್ನೆಲ್ಲ ಇವಾಗ ಒಂದು ಬ್ಯಾಗ್ ಹಾಕಿ ಪ್ಯಾಕ್ ಮಾಡಿ ಇಡಬೇಕು. ಎಸ್, ನೋಡಿದ್ರೆ ಹೇಗೆ ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿದೆ ಅಂತ ಹೇಳಿಬಿಟ್ಟು. ಏನಪ್ಪ ಅಂತ ಅಂದರೆ, ಇವಾಗ ಮನೋಜ್ ಅವರು ನಾನು ಎಲ್ಲ ಉಡುಪಿಗೆ ಹೋಗ್ತಾ ಇದ್ದೀವಿ. ಇವಾಗ ನಾನು ನಿನ್ನೆ ಏನು ಬರ್ತಾ ನಾನು ತೊಗೊಂಬಂದಿರಲಿಲ್ಲ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಅಲ್ಲೇ ಮನೇಲೇ ಇಟ್ಟು ಬಂದಿದ್ದೆ. ಸೊ ಇವಾಗ ಅಷ್ಟೇ ಸ್ನಾನ ಮುಗಿಸಿ ಬಂದು ಕೂತಿದ್ದೀನಿ. ಏನಪ್ಪ ಅಂತ ಅಂದರೆ, ಮನೋಜ್ ಅವ್ರು ಬಂದಮೇಲೆ ರೆಡಿ ಆಗಬೇಕು, ಯಾಕೆಂದರೆ ಬಟ್ಟೆ ಪ್ರತಿಯೊಂದೂ ಮನೇಲೇ ಬಿಟ್ಟು ಬಂದಿದ್ದೀನಿ. ಪಾಪು, ಸೌಂಡ್ ಕಡಿಮೆ ಕೊಡು ಪಾಪು. ಮನೋಜ್ ಅವ್ರು ಬಂದಮೇಲೆ ಬಟ್ಟೆ ಎಲ್ಲ ತೊಗೊಂಡು ರೆಡಿ ಆಗಬೇಕು. ರೆಡಿಯಾಗಿ ಅದಾದಮೇಲೆ ಉಡುಪಿಗೆ ಹೊರಡಬೇಕು. ಎಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. Thank you for watching.